ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಸಂಕೇಶ್ವರದ ಎಸ್ ಡಿ ವಿ ಎಸ್ ಸಂಘದ ಬಿಸಿಎ ಕಾಲೇಜಿನ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಸಂಕೇಶ್ವರದ ಎಸ್ ಡಿ ವಿ ಎಸ್ ಶಿಕ್ಷಣ ವಿದ್ಯಾಕಾಶಿಯ ಆಡಿಟೋರಿಯಂ ಹಾಲ್ನಲ್ಲಿ ಜರುಗಿದ ಈ ಅದ್ದೂರಿ ಕಾರ್ಯಕ್ರಮ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಸಂತೋಷ್ ಕಾಮಗೌಡ್ ಹಾಗೂ ಆಡಳಿತ ಮಂಡಳಿ ಅವರಿಂದ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ಜರುಗಿತು. ಇದೇ ವೇಳೆ ಎಸ್ ಡಿ ವಿ ಎಸ್ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರು ಹಾಗೂ ಬಿಸಿಎ ಪ್ರಾಂಶುಪಾಲ ಬಿಐ ಹೆಬ್ಬಾಳೆ ಅವರಿಂದ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಸಂತೋಷ್ ಕಾಮಗೌಡ್ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ವಿವಿಧ ಸ್ಪರ್ಧೆಗಳ ವಿಜೇತ ವಿದ್ಯಾರ್ಥಿಗಳಿಗೆ ಮುಖ್ಯ ಅತಿಥಿಗಳು ಹಾಗೂ ಆಡಳಿತ ಮಂಡಳಿಯವರಿಂದ ಬಹುಮಾನ ವಿತರಣೆ. ಇದೇ ವೇಳೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ರಿಜಿಸ್ಟ್ರಾರ್ ಸಂತೋಷ್ ಕಾಮಗೌಡ್ ಹಾಗೂ ನ್ಯಾಯವಾದಿ ಆರ್ ಬಿ ಪಾಟೀಲ್ ಮಾತನಾಡಿ, ವಿದ್ಯಾರ್ಥಿಗಳು ಜೀವನದಲ್ಲಿ ಶಿಸ್ತು, ದಕ್ಷತೆ ಮತ್ತು ಆತ್ಮವಿಶ್ವಾಸ ಅಳವಡಿಸಿಕೊಂಡು ಮುಂದುವರೆದರೆ ಭವಿಷ್ಯದಲ್ಲಿ ಯಶಸ್ಸು ಸಾಧಿಸಬಹುದು. ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮ ಮಾಡಿ ಜೀವನದಲ್ಲಿ ಏನಾದರೂ ಒಳ್ಳೆಯದನ್ನು ಸಾಧಿಸಿ ಈ ದೇಶದ ಒಳ್ಳೆಯ ಪ್ರಜೆಯಾಗಬೇಕು. ವಿದ್ಯಾರ್ಥಿಗಳು ವಿದ್ಯೆಯನ್ನು ಪಡೆಯುವುದರ ಜೊತೆಗೆ ನಾಲ್ಕು ಜನಕ್ಕೆ ಕೆಲಸ ಕೊಡುವ ಹಾಗೆ ಬೆಳೆಯಬೇಕು ಎಂದು ಕರೆ ಕೊಟ್ಟರು. ಅಷ್ಟೇ ಅಲ್ಲದೆ ಎಲ್ಲ ವಿದ್ಯಾರ್ಥಿಗಳು ಹೆಚ್ಚಿನ ಸಾಧನೆ ಮಾಡುವಂತಾಗಲಿ. ವಿದ್ಯಾರ್ಥಿಗಳು ಜೀವನವನ್ನು ಸುಂದರವಾಗಿ ಇರಿಸಿಕೊಳ್ಳಬೇಕು. ಅಂಕಗಳ ಜೊತೆಗೆ ಜೀವನ ಮೌಲ್ಯಗಳು ಅತ್ಯಗತ್ಯ. ಕಠಿಣ ಪರಿಸ್ಥಿತಿಯನ್ನು ಎದುರಿಸುವ ಛಲವನ್ನು ವಿದ್ಯಾರ್ಥಿಗಳು ಬೆಳೆಸಿಕೊಳ್ಳಬೇಕೆಂದು ಇದೇ ವೇಳೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಎಸ್ ಡಿ ವಿ ಎಸ್ ಸಂಘದ ಆಡಳಿತ ಮಂಡಳಿಯ ಉಪಾಧ್ಯಕ್ಷ ಕೆ ಸಿ ಶಿರಕೋಳಿ, ನಿರ್ದೇಶಕರಾದ ಆರ್ ಬಿ ಪಾಟೀಲ್, ಕಾರ್ಯದರ್ಶಿ ಜೆ ಸಿ ಕೋಟಗಿ, ಪದ್ಮಣ್ಣವರ್ ಸರ್ ಹಾಗೂ ಆಡಳಿತಾಧಿಕಾರಿ ಪೂಜಾರಿ, ಬಿಸಿಎ ಪ್ರಾಚಾರ್ಯ ಬಿ ಐ ಹೆಬ್ಬಾಳಿ, ಬುರ್ಜಿ ಸರ್ ಸೇರಿದಂತೆ ಎಸ್ ಡಿ ವಿ ಎಸ್ ಸಂಘದ ಎಲ್ಲ ಸಿಬ್ಬಂದಿ ಹಾಗೂ ಆಡಳಿತ ಮಂಡಳಿ ನಿರ್ದೇಶಕರು, ವಿದ್ಯಾರ್ಥಿಗಳು ಈ ಒಂದು ಬೀಳ್ಕೊಡುವ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Sankeshwar.
ಸ್ವಲ್ಪ ಅಧ್ಯಯನ ಮಾಡ್ಬೇಕು. ಅವ್ರದ್ದು ಆ ಒಂದು ಆ ಅವರದೇ ಆದ ಮೈ ಎಕ್ಸ್ಪೆರಿಮೆಂಟ್ಸ್ ವಿತ್ ಟ್ರೂತ್ ಅಂತ ಒಂದು ಆತ್ಮ ಕಥೆ ಓದ್ರಿ. ಒಂದ್ ಕಡೆ ಅವ್ರು ಚೆನ್ನಾಗಿ ಹೇಳಿದಾರೆ, ಬಹಳ ಚೆನ್ನಾಗಿ. ಏನ್ ಚೆನ್ನಾಗಿ ಹೇಳಿದಾರೆ ಅಂದ್ರೆ, ಹೆಂಗ್ ಬದುಕಬೇಕಪ್ಪ ಅಂತಂದ್ರೆ, ಏನ್ ಹೇಳ್ರಿ, ಹೆಂಗ್ ಬದುಕಬೇಕಪ್ಪ ಅಂತಂದ್ರೆ ಏನ್ ನಾಳೆನ ಸಾಯ್ತೀವಿ ನೋಡ್ಬೇಕಪ್ಪ, ಹಂಗ ಬದುಕ್ಬೇಕಂತ. ಸ್ವಲ್ಪ ವಿಚಾರ ಮಾಡ್ರಿ, ಸ್ವಲ್ಪ ನನ್ ಕಡೆ ಲಕ್ಷ್ಯ ಕೊಡ್ರಿ. ಒಂದ್ ಅರ್ಧ ಗಂಟೆ, ಒಂದ್ ಹದಿನೈದು ನಿಮಿಷ ನನ್ ಕಡೆ ಬಂದ್ರೆ ನಿಮ್ಗೊಂದ್ ಸ್ವಲ್ಪ ಅಲ್ಲಿಂದ ನನ್ನ ಇವ್ರು ಕರೆಸಿದಕ್ಕೂ ನಾನು ನಿಮ್ ಜೊತೆ ಇಲ್ಲಿ ನಿಂತು ಮಾತಾಡಿದಕ್ಕೂ ಒಂದ್ ಸ್ವಲ್ಪ ಏನಾದ್ರು ಬೆಲೆ ಇರ್ತದೆ. ಹೆಂಗ ಬದುಕಬೇಕಪ್ಪ ಅಂತಂದ್ರೆ ನಾಳೆ ನಾನ್ ಸಾಯ್ತೀನಿ ಅನ್ನೋಂಗ ಬದುಕಬೇಕಂತ. ಆದ್ರೆ ಹೆಂಗ ಕಲಿಬೇಕಂತಂದ್ರ ಹೆಂಗ ಕಲಿಬೇಕಂತಂದ್ರ ನಾನು ಎಂದೂ ಸಾಯೋದನೇ ಇಲ್ಲ, ನಾ ಎಂದೂ ಸಾಯೋದನೇ ಇಲ್ಲ, ನಾನು ಇಲ್ಲಿ ಜೀವಿತ ಏನದ ನನ್ನ ಜೀವನಕ್ಕೆ ಅಂತ್ಯನೇ ಇಲ್ಲ ಅನ್ನೋ ಕಲಿ ಕಲಿಬೇಕಂತ ನಾವು ಲರ್ನಿಂಗ್ ಬಗ್ಗೆ. ಎಷ್ಟ್ ಚೆನ್ನಾಗಿದೆ ಮಾತು, ಬಹಳ ಚೆನ್ನಾಗಿದೆ. ಲರ್ನಿಂಗ್ ಅಂದ್ರೆ ಕಲಿಬೇಕನ್ನೋದು ಯಾವ್ದ್ರೆ ಬಹಳ ಇಂಪಾರ್ಟೆಂಟ್ ಇದೆ. ಏನ್ ಕಲಿಬೇಕು ಅನ್ನೋದು, ಲರ್ನಿಂಗ್ ಮಸ್ಟ್ ಬಿ ರಿಲೆವೆಂಟ್, ಹೌದಲ್ಲ? ರಿಲೆವೆಂಟ್ ಅಂದ್ರೆ ಏನು, ಏನನ್ನ ಕಲಿಬೇಕನ್ನೋದು ಕೂಡ ಬಹಳ ಮುಖ್ಯ. ಮಹಾತ್ಮ ಗಾಂಧೀಜಿಯವರು ಆ ಮಾತನ್ನ ಕೇಳಿದ್ರೆ, ಯಾಕೆ ಆ ಮಾತನ್ನ ಹೇಳಿದ್ರೆ, ಬದುಕೋದನ್ನ ನಾಳೆನೇ ನಾವು ಯಾಕೆ ಸಾಯ್ತೀವಿ ಅನ್ನೋ ತರ ಯಾಕೆ ಬದುಕ್ಬೇಕಂತಂದ್ರೆ, ನೋಡ್ರಿ, ಒಂದ್ ಸುಮ್ನೆ ಒಂದ್ ಕ್ಷಣ ವಿಚಾರ ಮಾಡ್ರಿ, ನಾಳೆ ಇಲ್ಲಪ್ಪ ಯುದ್ಧ ಆಗ್ತಾ ಇದೆ, ಹೌದಾ? ಈಗ ಯುದ್ಧ ಯುದ್ಧ ಅಂತ ನಾವು ಘೋಷಣೆ ಮಾಡಿಲ್ಲ, ನಮ್ಮ ದೇಶದ ಯುದ್ಧ ಘೋಷಣೆ ಆಗಿಲ್ಲ. ಅದೊಂದು ಆ ಒಂದು ಆಪರೇಷನ್ ಸಿಂಧೂರ್ ಅಂತಕ್ಕಂಥ ಒಂದು ಕ್ರಮವನ್ನ, ಅದು ಭಯ ಭಯೋತ್ಪಾದಕರನ್ನ ನೆಲೆಗಳನ್ನ ಧ್ವಂಸ ಮಾಡ್ಲಿಕ್ಕೆ ಸರ್ಕಾರ ಕೈಗೊಂಡಿರುವಂತ ಕ್ರಮ. ಅದಕ್ಕೆ ತಕ್ಕಂತೆ ನಮ್ಮ ದೇಶದ, ನಮ್ಮ ರಾಜ್ಯದ ಬೇರೆ ಬೇರೆ ಪ್ರಮುಖವಾದ ವಲ್ನರಬಲ್ ಏರಿಯಾ ಅಂದ್ರೆ ಬೇಗ ಆ ಯಾವ್ದಾದ್ರು ಒಂದು ಶತ್ರುವಿನ ದೇಶಕ್ಕೆ ಆಹುತಿ ಆಗ್ತಕ್ಕಂಥ ಪ್ರದೇಶಗಳನ್ನ ಗುರುತಿಸಿ ಈಗಾಗಲೇ ಒಂದು ಇದನ್ ಮಾಡ್ತಾರೆ, ರಿಹರ್ಸಲ್ ಮಾಡ್ತಾ ಇದ್ದಾರೆ. ಆಸ್ if ಏನೋ ನಮ್ಮ ಮೇಲೆ ಒಂದು ಬಾಂಬ್ ಬಿತ್ತು, ಆಯ್ತಪ್ಪ ನಾವ್ ಈಗ ಚೆನ್ನಾಗಿ ಬರ್ತೀವಿ, ಒಂದು ಶಲ್ ದಾಳಿ ಮಾಡಿ ಅಥವಾ ಒಂದು ಅಗ್ನಿ ತರ, ನಮ್ದೊಂದು ಅಗ್ನಿ ಇದೆ, ಅಗ್ನಿ ಅಗ್ನಿ ಅಂತಕ್ಕಂತಹ ನಮ್ಮ ಒಂದು ಆ ಯುದ್ಧ ಯುದ್ಧದ ನನಗೆ ಫ್ಲಾಶ್ ಆಗ್ತಾ ಇಲ್ಲ, ಅದು ಐದು ಸಾವಿರ ಕಿಲೋಮೀಟರ್ ರೇಂಜ್ ಹೋಗಿ ಗುರಿಯನ್ನ ಮುಟ್ಟಿ ಅಲ್ಲಿ ಶತ್ರುವಿನ ಸಂಹಾರ ಮಾಡಿ ಬರ್ತದೆ. ಐದು ಸಾವಿರ ಕಿಲೋಮೀಟರ್ ರೇಂಜ್ ಅಂದ್ರೆ ನಮ್ಮ ಇಂಡಿಯಾದಿಂದ ಹೊಡೆದ್ರೆ ಚೀನಾದಾಗ ಹೋಗ್ತದೆ, ಈ ಕಡೆ ಉಜ್ಬೇಕಿಸ್ತಾನ್, ಟರ್ಕಿ ಅಲ್ಲಿ ಇಲ್ಲಿ ಹೋಗ್ತದೆ, ಪಾಕಿಸ್ತಾನ ದಾಟಿ ಮೂರ್ ಸಾವಿರ ಕಿಲೋಮೀಟರ್ ಹೋಗ್ತದೆ. ಅರ್ಥ ಆಗ್ತದೆ? ಅಂತಹ ದಾಳಿ ಆದಾಗ ನೀವ್ ಅನ್ಕೋಬಹುದು, ಏನ್ ಹೇಳ್ರಿ ಯುದ್ಧ ಆಗ್ತದೆ, ನಮ್ಗೇನ್ ಸಂಬಂಧ ಬಿಡ್ರಿ, ಅಲ್ಲಿ ಅವ್ರು ಬಾಂಬ್ ಹಾಕ್ತಾರೆ, ಬಹಳ ಆದ್ರೆ ಬೌಂಡ್ರಿ ಒಳಗೆ ಇರ್ತಾರಲ್ಲ, ಅಲ್ಲಿ ಬಾರ್ಡರ್ ಒಳಗೆ ಗಡಿ ಒಳಗೆ ಇರ್ತಾರಲ್ಲ, ಆ ಜಿಲ್ಲೆ ಒಳಗೆ ಅಷ್ಟೇ ಸಮಸ್ಯೆ ಆಗ್ತದೆ. ನಮ್ಮೆಲ್ಲರಿಗೆ ಏನಂತ ನಾವು ಇಷ್ಟು ಆರಾಮಾಗಿ ಇಲ್ಲಿ ಕಾರ್ಯಕ್ರಮದ ಕೂತೀವಿ, ನಮ್ಗೇನಾಗ್ತದೆ ಅಂತ ಅನ್ಕೊಂಡಿದ್ರೆ ಅದು ತಪ್ಪು, ನಿಮ್ಮ ತಿಳುವಳಿಕೆ ತಪ್ಪು, ನಿಮ್ಮ ಮಾಹಿತಿ ತಪ್ಪು. ಅವ್ರು ಗುರಿ ಇಟ್ಟು ಇಲ್ಲಿಗೆ ಹೊಡೆದ್ರೆ ಎರಡ್ ಸಾವಿರ ಕಿಲೋಮೀಟರ್ ದಾಟಿ ಇಲ್ಲಿ ಬರೋದ್ರೊಳಗೆ ಏನೂ ದೊಡ್ಡ ಆಶ್ಚರ್ಯನೇ ಇಲ್ಲ. ಆದ್ರೆ ಗುರಿ ನಾವಾಗಿರ್ಬೇಕಷ್ಟೇ. ಹಾಗಾಗಿ ಒಂದು ಕ್ಷಣಪ್ಪ, ನಮ್ಗೆ ನಾಳೆನೇ ಇಲ್ಲಿ ಯಾರೋ ನಾವು ಇದ್ದಾಗನೇ ಏನೋ ಆಗಿ ನಾವು ಸಾಯ್ತು ಅಂದ್ರೆ ನಾವು ಹೆಂಗ್ ಬದುಕ್ತೀವಿ ಹೇಳ್ರಿ?
ನಾಳೆ ಸಾಯಂಕಾಲದಾಗ ಬದುಕೋದು ಹೆಂಗಿರ್ತದೆ ಹೇಳ್ರಿ? ಗೊತ್ತಾಗಿದ್ದ ನಮ್ಗೆ ಮೊದ್ಲೇ ಭವಿಷ್ಯ ಗೊತ್ತಾಗ್ಬಿಟ್ಟದ. ಅವಾಗ ಏನ್ ಮಾಡ್ತೀವಿ ಹೇಳ್ರಿ? ನಮ್ಗೆ ಇಷ್ಟವಾದ ಎಲ್ಲಾ ಕೆಲಸಗಳನ್ನ ಮಾಡ್ತೀವಿ. ನಮ್ಗೆ ಏನೋ ಇಷ್ಟವಾದ ಕೆಲಸ ಇರ್ತೈತಿ, ಯಾರಿಗೋ ಭೇಟಿ ಆಗ್ಬೇಕಾಗಿರ್ತದೆ, ಏನೋ ಮಾಡ್ಬೇಕಾಗಿರ್ತದೆ, ಓದ್ಬೇಕಾಗಿರ್ತದೆ, ಏನೇನೋ ಇರ್ತಾವ, ನೂರ ಎಂಟು ಕನಸುಗಳನ್ನ ಇಟ್ಕೊಂಡಿರ್ತೀವಿ ನಾವು. ಅಂತ ಯಾವುದೇ ಕೆಲಸವನ್ನ ಮಾಡ್ಬೇಕಂತ ನಾವು ಅನ್ಕೊಳ್ತೀವಿಲ್ರಿ. ಹಾಗೆ ಪ್ರತಿ ದಿನಾನೂ ಹಾಗೆ ಅಂದ್ಕೊಂಡಿದ್ರೆ ನಾವು ಎಷ್ಟು ಕೆಲಸ ಮಾಡ್ತೀವಿ ಅಂದ್ರೆ, ಎಷ್ಟು ಇನ್ವಾಲ್ವ್ ಆಗಿರ್ತೀವಿ ಅಂದ್ರೆ, ಎಷ್ಟು ದುಡಿತಾ ಇರ್ತೀವಿ ಅಂದ್ರೆ, ಅದಕ್ಕೆ ನಮ್ಮ ಬೆಳವಣಿಗೆಯ ಪ್ರಮಾಣ ಎಷ್ಟಿರ್ತದಂದ್ರೆ ಅದನ್ನ ನಾವು ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಬಹುತೇಕ ನಾವು ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪ್ರೋಗ್ರೆಸ್ ಅನ್ನ ನಾವು ನೋಡ್ಕೋಬೇಕಾಗ್ತದೆ. ಬೆಂಜಮಿನ್ ಫ್ರಾಂಕ್ಲಿನ್ ಹೇಳ್ತಾನೆ, ಬೆಂಜಮಿನ್ ಫ್ರಾಂಕ್ಲಿನ್ ಹೇಳ್ತಾನಂದ್ರೆ ಏನ್ ಹೇಳ್ತಾನಂದ್ರೆ, ಬರೇ ನೀವು ಹೇಳಿದ್ರಿ ಅಂತ ತಿಳ್ಕೊಡ್ರಿ. If you tell me, if you just tell me, ನಾನು ಮರ್ತು ಬಿಡ್ತೇನಂತ, ಹಾ? ನಾನು ಮರ್ತು ಬಿಡ್ತೇನಂತ. ಅದೇ ನೀನ್ ಏನಾದ್ರು ಅದನ್ನ ಸ್ವಲ್ಪ ಇದನ್ನ ಬರ್ಕೋ ಅಂತ ಹೇಳ್ಬಿಟ್ಟೆ ಅಂತ ತಿಳ್ಕೊಡ್ರಿ, ಸ್ವಲ್ಪ ನೆನಪಿರ್ತೈತಿ, ಬಟ್ ಯಾವಾಗೂ ಅದನ್ನು ನಾನು ಮರಿಬಹುದು ಅಂತ ಹೇಳ್ತಾನೆ. I may forget ಅಂತ ಹೇಳ್ತಾನೆ. ಆದ್ರೆ ನೀನು ನನ್ನನ್ನ ಇನ್ವಾಲ್ವ್ ಮಾಡ್ಕೊಂಡು, ನೀವು ನನ್ನನ್ನು ಇನ್ವಾಲ್ವ್ ಮಾಡ್ಕೊಂಡು ನೀವು ಅದನ್ನ ಆ ಕೆಲಸವನ್ನ ಅಥವಾ ಆ ವಿಷಯವನ್ನ ನನಗೆ ಏನಾದ್ರು ಹೇಳಿದ್ದೆ ಆದ್ರೆ ಅದು ಶಾಶ್ವತವಾಗಿ ನನ್ನಲ್ಲಿ ಉಳಿತದ ಅಂತಕ್ಕಂಥ ಮಾತನ್ನ ಬೆಂಜಮಿನ್ ಫ್ರಾಂಕ್ಲಿನ್ ಹೇಳ್ತಾನೆ. ಸೊ ನಮ್ಮ ಈ ಬಿ ಸಿ ಎ ಶಿಕ್ಷಣದ ಮೂರು ವರ್ಷಗಳ ಅವಧಿಯನ್ನು ಮುಗಿಸಿ ಹೊರಗಡೆ ಹೋಗ್ತಾ ಇದ್ದೀರಿ. ನೀವು ಎಷ್ಟು ಇನ್ವಾಲ್ವ್ ಆಗಿ ನೀವು ಕಲ್ತ್ಕೊಂಡಿದ್ರಿ, ಮೂರು ವರ್ಷದ ನಂತರ ಹೊರಗಡೆ ಹೋದ್ಮೇಲೆ ಹೇಗಿರ್ತದ ಲೈಫ್, ಬಹಳ ಕಷ್ಟ ಇದೆ. ಹಾ, ಒಂದ್ಸರಿ ಇಮ್ಯಾಜಿನ್ ಮಾಡ್ರಿ, ಹಂಗೆ ಜಸ್ಟ್ ಹಂಗೆ ನೆನಪು ಮಾಡ್ಕೊಂಡು ನಿಮ್ಮ ತಂದೆ ಏನ್ ಮಾಡತ್ತಾನೆ ಸದ್ಯ.
ನಾನು ಹೋಗ್ಬೇಕಾಗಿದೆ, ಅರ್ಜೆಂಟ್ ಕೆಲಸ ಇದೆ, ಎರಡು ನಿಮಿಷ ನೀವು ಮಾತಾಡಿ ನಾನು ಹೋಗ್ಬಿಡ್ತೀನಿ, ಅವಕಾಶ ಕೊಡಿ ಅಂತ ಹೇಳ್ಬಿಟ್ರು. ಸೊ ವಿತ್ ನೋ ವಾಯ್ಸ್ ನಾನು ಎದ್ದು ನಿಲ್ಬೇಕಾಯ್ತು ಈಗ. Otherwise would have given all this gifts ಅಂತ ಏನಂತ ಬಹುಮಾನ ಕೊಡ್ತಿದ್ವಿ. Sorry for that. ಇವತ್ತು ಈ ಬಿ ಸಿ ಎ ಒಂದು ನನಗೆ ಖುಷಿ ತರುವಂಥ ವಿಷಯ, ಎಲ್ಲ ನಮ್ಮ ಸ್ಟೇಜ್ ಮೇಲೆ ಇದ್ದಂಥ ಗೌರವಾನ್ವಿತ ವ್ಯಕ್ತಿಗಳು ಸಮ್ಮುಖ ಸಮಕ್ಷಮ ಹೇಳೋದೇನೆಂದರೆ, ನಾನು ಇಪ್ಪತ್ತೈದು ಮೂವತ್ತು ವರ್ಷದ ಸಂಘದ ಮೆಂಬರ್, ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಇದ್ದಾಯಿತು. First time I am seeing this strength of our students along with ladies students. ಯಾಕಂದ್ರೆ ಯಾವಾಗ ನೋಡ್ತಿದ್ವಿ ಲೇಡೀಸ್ ಸ್ಟ್ರೆಂತ್ ಇತ್ತು, ಲೇಡೀಸ್ ಸ್ಟ್ರೆಂತ್ ಇತ್ತು, ಲೇಡೀಸ್ ಸ್ಟ್ರೆಂತ್ ಇತ್ತು. ಇವತ್ತು ನನಗೆ ಬಾಯ್ಸ್ ಸ್ಟೂಡೆಂಟ್ಸ್ ಕಡೆಯಿಂದ ಕಾಣ್ತಾ ಇದೆ, ನಂಗೆ ಬಹಳ ಖುಷಿ ಆಗ್ತಾ ಇದೆ. ಆಗಿತ್ತು. But I say very proudly, I am very successful lawyer in my profession and I achieved. ಏನಪ್ಪ ಅಂದ್ರೆ, ನಾವು ಎಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ? My own close and best friend, namely one Subhash Adi, who retired as a High Court judge, Deputy Lokayukta, ಅವರೆಲ್ಲ ಸಮುದ್ರದಲ್ಲಿ ಈಜಾಡ್ತಿದ್ರು, ಅವ್ರು ಏನೋ ಅವಕಾಶ ಇತ್ತು. ನಾವು ಪ್ರಾಕ್ಟೀಸ್ ಮಾಡೋದು ಇಲ್ಲಿ ರೂರಲ್ ಏರಿಯಾದಲ್ಲಿ ಮಾಫುಸಲ್ ಕೋರ್ಟಲ್ಲಿ ಲೋವೆಸ್ಟ್ ಜುಡಿಷಿಯರಿ ಕೇಡರ್, ಅಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ನಾವು ಎಷ್ಟು ಮಟ್ಟಿಗೆ ಅಪೇಕ್ಷೆ ಮಾಡಬೇಕು? ಅಫ್ಕೋರ್ಸ್ ಎಲ್ಲರೂ ಎಲ್ಲರೂ ಸರ್ ಹೇಳ್ತಾರ, ಒಂದು ಆ ಪ್ರಯತ್ನ ಮೇಲೆ ಇಂಥ ಭವಿಷ್ಯ ಸಿಗುತ್ತೆ ಅನ್ನೋದು ಅಪೇ ಕನಸು ಕಾಣಬೇಕು. ಬಟ್ ಅದೆಲ್ಲರೂ ನನಸಾಗಲ್ಲ, ಬಟ್ ಬೇಜಾರು ಮಾಡ್ಕೊಳ್ಬಾರ್ದು. ಯಾಕಂದ್ರೆ ನಾನು ಇಂಥ ಹಳ್ಳಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ, sir, number of legal post which I had and still I am having.